ಇನ್ನರ ಬುದ್ಧಿ ಬರ್ಬೇಕು ಇವಕ್ಕ. ದೊಡ್ಡ ಮಂದಿ ಕೂಡ ಕದನ ಮಾಡಿ ಜೇಲ್ ಸೇರುದು ಅಂತ. ಅಲ್ಲ, ಆ ತಿಮ್ಮಗೆ ಹೇಳಿನಿ, ಬ್ಯಾಡೋ ತಿಮ್ಮ, ಆ ರಾಯಣ್ಣನ ಬೆನ್ನ ಹತ್ತು ಬ್ಯಾಡ ಅಂತ. ನನ್ನ ಮಾತೆಲ್ಲಿ ಕೇಳ್ತಾನ? ದೇಶ ಸೇವೆ ಮಾಡವ, ಕಿತ್ತೂರು ರಾಣಿ ಚೆನ್ನಮ್ಮನ ಸೇವೆ ಮಾಡವ, ದೇಶಭಕ್ತನಾಗವ ಅಂತ ಹೇಳಿ ಆ ರಾಯಣ್ಣನ ಬೆನ್ನ ಹತ್ತಿದ. ಅದ ನನ್ನ ಬೆನ್ನ ಹತ್ತಿದ್ದಂದ್ರೆ ನಮ್ಮ ಸಾಹೇಬ್ರಿಗಾರೆ ಹೇಳಿ ಅವನಿಗೊಂದು ನೌಕರಿ ಸಿದ್ ಕೊಡಿಸ್ತಿದ್ನಿ. ಈಗ ನೋಡ, ಆ ಬೆಳಗಾವ್ ಜೈಲ್ನಾಗ ನುಚ್ಚ ಸಾರ ಉಣ್ಣಾಕತ್ಯಾನ. ಏನ್ ಮಾಡುದು? ಏ ಪದ್ದು, ತಿಮ್ಮ ಜೈಲ್ ಸೇರ್ಯಾನಂತ ಹೇಳಿ ಮಾರಿ ಮ್ಯಾಗಿನ ಕಳಿನ ಹೋಗೈತಲ್ಲ, ಯಾಕ? ತಿಮ್ಮ ಹೋದ್ರೆ ಹೋಗೋಲ್ಲಕ್ಕ, ನಾನಿದ್ದೀನಲ್ಲ ನಿನ್ನ ಸ್ವಾದ್ರ ಮಾವ.
ಯಾಕೋ ಸಾಸ್ದ್ರ ಮಾವ ಅನ್ಸ್ಕೊಂಡು ಪರಶು ಮಾಮ, ಆ ತಿಮ್ಮನ್ ತಗೊಂಡು ನಾನೇನು ಮಾಡ್ಲಿ?
ಹಾ
ಸೋದ್ರ ಮಾವ ನೀನೇ ಇರ್ಬೇಕಾದ್ರ ಮತ್ತ್ಯಾರು ನನಗ ಬೇಕು ಮಾವ?
ಮಾಮ, ರೂಟ ಚೇಂಜ್ ಆತಲ್ಲ. ಅಲ್ಲ, ಇದನ್ನಾರ ಸ್ವಲ್ಪ ಲಘುಚ್ ಹೇಳ್ಬೇಕಲ್ಲ, ಇದನ್ನಾರೇ ಸ್ವಲ್ಪ ಲಘುಚ್ ಹೇಳ್ಬೇಕಲ್ಲ.
ಏನಂದಿ? ಲಗುಟ ಹೇಳ್ಬೇಕಂತ ನಾನು ಮಾಡಿದ್ದೆ, ಆದ್ರೆ ಇಷ್ಟು ದಿನದ ಮ್ಯಾಲ ನನಗ ಬುದ್ಧಿ ಬಂತು. ಅಂದಂಗ ಇವತ್ತು ಒಂದು ನಿರ್ಧಾರ ಮಾಡ್ಕೊಂಡ ಬಂದೀನಿ, ಅಂತಿಮ ನಿರ್ಧಾರ.
ಯಾವ ನಿರ್ಧಾರ? ಅಂತಿಮ ನಿರ್ಧಾರ ಅದ ಹೆಂಗ?
ಆ ಆ
ಅಲ್ಲ, ಇದನ್ನ ಸ್ವಲ್ಪ ಮೊದಲು ಹೇಳಿದ್ದೆ ಅಂದ್ರ ಒಂದು ಡಜನ್ ಮಕ್ಕಳಾರೆ ಹಿಡಿತಿದ್ದು. ಒಂದು ಡಜನ್ ಮಕ್ಕಳ ಹಿಡಿದು ನಾ ಮೀಸಿ ತಿರ್ಕೊಂತ ಊರಾಗ ಅಡ್ಡಾಡ್ತಿದ್ನಿ.
ಅಯ್ಯೋ ಅಯ್ಯೋ, ಆಸೆ ಭಾಳ ಇಟ್ಕೊಂಡಿ ಬಿಡ ಮಾವ.
ಏ ಕೇಳ್ತೇನ?
ಈಗರ ಏನ ತಡ ಆಗೈತಿ?
ಹಾ
ಈಗೂ ಹುಟ್ಟಾಕತ್ತವಲ್ಲ ಚಿಗರಿ ಮೀಸಿ ಮ್ಯಾಗ ಕೈ ಆಡ್ಸ್ಕೊಂತ ನನ್ನ ಕೈ ಹಿಡ್ಕೊಂಡು ಕುಣದಾಡ ಬಿಡಲ್ಲ.
ಹಾ
ನಾಳೆ ನೀನ ನನ್ನ ಗಂಡ ಆಗವ.
ತೈ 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 ಬಂಗಾರಿ, ಸೈ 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 ಎನ್ನು ಸಿಂಗಾರಿ, ತೈ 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 ಬಂಗಾರಿ, ಸೈ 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 ಎನ್ನು ಸಿಂಗಾರಿ. ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ, ವಯ್ಯಾರಿ ವಯ್ಯಾರಿ, ತೈ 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 ಬಂಗಾರಿ, ಹರಡಿ ಸೈ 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 ಅನ್ನೋ ಸಿಂಗಾರಿ, ತೈ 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 ಅನ್ನೋ ಬಂಗಾರಿ, ಹಲದಿ ಸೈ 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 ಅನ್ನೋ ಸಿಂಗಾರಿ. ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ ವಯ್ಯಾರಿ, ಹಾಡಿನಲ್ಲಿ ನಲಿ ಮಯೂರಿ, ಹಾಡಿನಲ್ಲಿ ನಲಿ ಮಯೂರಿ, ಅಲಲಿ ಸೈ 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 ಅನ್ನೋ ಬಂಗಾರಿ, ಅಲಲಿ ಸೈ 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 ಅನ್ನೋ ಸಿಂಗಾರಿ. ಕಾನನದ ದೇವತೆಯಂತೆ ಬಂದಿರುವೆ ಎದುರಲ್ಲಿ, ನೀನಾಗಿ ನೀ ತುಂಬಿರುವೆ ನನ್ನೆದೆಯ ಹೂವಲ್ಲಿ. ನೀನಾಗಿ ಆಡುತ್ತಲಿರುವೆ ಮನಸೆಂಬ ಮಡಿವಲ್ಲಿ, ಮಿಂಚಾಗಿ ಹರಿದಾಡಿರುವೆ ಈ ನನ್ನ ಮೈಯಲ್ಲಿ, ಈ ನನ್ನ ಮೈಯಲ್ಲಿ. ಅಲಲಿ ಸೈ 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 ಅನ್ನೋ ಬಂಗಾರಿ, ಅರಲಿ ಸೈ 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 ಅನ್ನೋ ಸಿಂಗಾರಿ, ಅಲಲಿ ಸೈ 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 ಅನ್ನೋ ಬಂಗಾರಿ, ಅಲಲಿ ಸೈ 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 ಅನ್ನೋ ಸಿಂಗಾರಿ. ಬೆಟ್ಟದ ಮೇಲಿಂದ ಓಡೋಡಿ ಬಂದ ಕಾವೇರಿ ಉಯ್ಯಾರಿ, ಹಾಡಿನಲ್ಲಿ ನಲಿ ಮಯೂರಿ, ಲಾರ ಲ ಲ ಲ ಲ ಲ ಲ.
ಪದ್ದು,
ಆ
ನಮ್ಮ ಕಂಪನಿ ಸರ್ಕಾರದವ್ರು ಕಿತ್ತೂರು ಸಂಸ್ಥಾನದವ್ರ ಇದ್ದರ ಜೋಡಿ ಜಾ ಗೆದ್ದ ನಮಗ ಪಾರ್ಟಿ ಕೊಟ್ಟಾರ.
ಹಾ ಹಾ
ಅದಕ್ಕೆ ನಾ ನಮ್ಮ ಸರ್ಕಾರದ ಅಂತೇಳಿ ಹೊಕ್ಕನು ಜಲ್ದಿ ಲಘುಚ ಬರ್ಬೇಕಂತ ಹುಕುಮ್ ಮಾಡ್ಯಾರ.
ಹಾ
ಮತ್ತೆ ಭೇಟಿಯಾಗುನು ಬರ್ಲ.
ಆಯ್ತು,
ಟಾಟಾ ಬಾಯ್ ಬಾಯ್.
ಹೋಗ್ ಬಾ. ಏವ್ವ, ಈ ಪರ್ಷನ ಕಳಿಸ್ಬೇಕಾತಂದ್ರ ನನಗಂತೂ ಸಾಕ್ ಸಾಕಾಗ ಹೋಯ್ತ್ ನೋಡ್ರಿ ಅಂತಿನ್ನ. ಅಲ್ಲ, ಇವನ ಜೊತೆಗೆ ಈ ನಮೂನೆ ಹಾರಾಡಿ ಕುಡ್ದಾಳ ಈಕಿ ಯಾಕೆ ಹಿಂಗ ಬದಲಾದ್ಲಂತ ನೀವೇನಾದ್ರೂ ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿ. ಏನ್ ಮಾಡದ್ರಿ, ಸಂದರ್ಭ ಹಂಗ ಬಂದೈತೆ ಅಂತ ತಿಳ್ಕೊಂಡು ನಾನು ಇವನ ಜೊತೆಗೆ ಇವತ್ತು ಹಿಂಗ ಮಾಡಬೇಕಾಗೈತಿ. ಹೌದು ಬಿಡ್ರಿ, ಏನು ಒಳ್ಳೆ ಮನುಷ್ಯ ಅದಾನಂತ ಇವನು ನಾನು ಮೆಚ್ಕೊಂಡು ಮದುವೆ ಆಗಬೇಕ್ರಿ. ಇವನ ಹೆಣ ಚಂದ ಮಾಡ್ಲಿ ಅಲ್ರಿ. ಇವನ ಯೋಗ್ಯತೆ ಏನು, ಆ ನಮ್ಮ ತಿಮ್ಮನ ಯೋಗ್ಯತೆ ಏನು? ಎಷ್ಟಾಗ್ಲಿ ಅವ ಈ ದೇಶದ ಭಕ್ತ ಅದನ್ರಿ, ದೇಶದ ಭಕ್ತ ಅದನ. ಪ್ರಾಣ ಬಿಡ್ತಾನ ವಿನಃ ದೇಶ ಬಿಟ್ಟು ಕೊಡಂಗಿಲ್ಲ ನನ್ನ ತಿಮ್ಮ.
ಹೋಗಿ ಹೋಗಿ ಅಂಥವ್ನು ಬಿಟ್ಟು ಇಂಥ ಕತ್ತಿ ನನ್ನ ಮಗನಿಗೆ ಬೆನ್ನ ಬೆನ್ನ ಹತ್ತಬೇಕಾ ರೀ ನಾನು? ಅಲ್ರಿ, ನಾನೇನಾದ್ರೂ ಇವತ್ತು ಇವನ ಜೊತೆಗೆ ಹಾಡೋದು ಕುಣಿಯೋದು ಮಾಡ್ಲಿಲ್ಲ ಅಂದ್ರೆ ಈ ಕೆಂಪು ಮುಸುಳಿ ಪಿರಂಗಿ ನನ್ನ ಮಕ್ಕಳು ಈಕೆ ಏನೋ ಕುತಂತ್ರ ಮಾಡಿ ಚೆನ್ನವನ ಪಿರಿತಾರ್ತಕಿ ಮಾಡಕ ಬಂದಾಳಂತ ನನ್ನ ಬಗ್ಗೆ ತಪ್ಪು ಭಾವಿಸ್ಕೋತಾರ್ರಿ. ನನ್ನ ದರ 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 ಎಳ್ಕೊಂಡೋಗಿ ಜೈಲಿಗೆ ಹಾಕ್ಬಿಡ್ತಿದ್ರು. ಅದಕ್ಕ ಅದ್ರಲಿಂದ ಪಾರಗಾಕ ನಾನು ಇಷ್ಟೆಲ್ಲ ಮಾಡ್ಬೇಕಾತು. ಅಯ್ಯೋಯ್ಯೋ, ಮನ್ಯಾಗ ಬಟ್ಟೆ ಅದಾವು, ಒಕ್ಕೊಂಡು ಬರೋದ ಮರ್ತು ಬಿಟ್ಟೇನಿ. ಆತಾತ, ಜಲ್ದಿ ಹೋಗಿ ಬಟ್ಟೆ ಒಕ್ಕೊಂಡು ಬಂದ್ರ ಆತ. ಅಯ್ಯೋ ಅಯ್ಯೋ, ಊರಿಗೆ ಮಿಕ್ಕಿದವು ಎರಡು ಈ ಕಡೆನ ಬರಾಕತ್ತಾವಲ್ರಿ, ಕ್ವಾಣ ಬಂದಂಗ ಅಂತೀನಿ ನಾನು. ಇವಕ್ ಹೇಳಿ ಹೇಳಿ ನನಗಂತರೂ ಸಾಕ್ ಸಾಕಾಗ್ ಹೋತು. ವಯಸ್ಸಾತು ಖರೆ, ಆದ್ರೆ ಇನ್ನೂ ಇವು ಎರಡಕ್ಕೂ ಬುದ್ಧಿ ಬರ್ಲಿಲ್ಲ ಅಂತೇನ್ರಿ. ಹೌದು ಬಿಡ್ರಿ, ಈ ನಮ್ಮ ಕಿತ್ತೂರು ಸಂಸ್ಥಾನಕ್ಕ ಕುತ್ತು ತಂದ ಕಂತ್ರಿ ನನ್ನ ಮಕ್ಕಳಂದ್ರ ಇವ್ರ ರೀ, ಇವ್ರ. ಪಾಪ ರಾಣಿ ಚೆನ್ನವನ ಕರಳನ್ನ ಕತ್ತರಿಸುವಂತ ನೀಚರಿ ಇವರು. ನಾಳೆ ಇವರು ಉಣ್ಣ ಅನ್ನದಾಗ ಹುಳ ಬಿದ್ದು ಸಾಯ್ಬೇಕು ಮಂಗ್ಯಾನನ ಮಕ್ಕಳು. ಅವು ನೋಡ್ರಿ ಎತ್ತಬೇಕು ಅತ್ತ ಕುಡಿದು ಎಲ್ಲೆಲ್ಲರ ಕಾಲಿಡ್ತಾವ. ಒಂದು ಶಗಣ್ಯಾಗಡಾಕತತಿ, ಮತ್ತೊಂದು ಅಲ್ಲಿ ನೋಡ್ರಿ ನಾಯಿ ತುಳ್ಕೊಂತ ಬರಾಕತ್ತತಿ. ಇವು ಹೆಣ ಚಂದ ಮಾಡ್ಲಿ, ಬರ್ಲಿ ಬರ್ಲಿ ನನ್ನ ಮಕ್ಳಿಗೆ ಮಾಡ್ತೀನಿ ಇವತ್ತು.
ಅವನ ನಾಯಿಗೆ ಹುಟ್ಟಿದ್ದ.
ಮತ್ ನಾಯಿ ನಾಯಿಗೆ ಹುಟ್ಟುಲ್ಲ ಮಗನ. ಏನ್
ನಾನು ಅದನ್ನ ಹೇಳಲೆ, ನಿನಗೆ ಹುಟ್ಟೈತೆ ನೀನು?
ಲೇ ಶೆಟ್ಟಿ, ಇಲ್ಲಿ ಪೊದ್ದು ನಿಂತಾಳಲೇ.
ಏ ಲೇ ಮಗನ ಎಂಕ್ಯ, ಅದಕ್ಕೆ ಮಗನ ನಿನಗೆ ಈಟ ಕೊಡಿ ಅಂತ ಹೇಳೋದು. ಪುಗ್ಶೆಟ್ಟಿ ಹಿಂದಿ ಸಿಕ್ಕತ್ತೆ ಅಂತ ಸಿಕ್ಕಾಪಟ್ಟೆ ಕೊಡದ ಖಬರ್ ಹಾರ್ ನಿಂತಿ ಮಗನ. ಯಾವಾಗ ನೋಡ್ತಿ ನೋಡು, ಪದ್ದು ಪದ್ದು ಅಂತ ಬಡಬಾಡಿಸ್ತಿರ್ತಿ. ಯಾಕ ಆಕಿ ಒಬ್ಬಾಕೆ ನಿನಗ ಬಂದಂಗ ಅನಸ್ತಾಳ?
ನನಗ ಬಾಳಿ ಮಾತಾಡ್ತಾನ ಮಗ. ಚಂದ ಹಿಂಗ್ ಕಣ್ ತೆಗೆದು ನೋಡ್ಲೆ ಮಗನ, ಆಕಿ ಪದ್ದುನ ನಿಂತಾಳ. ಮತ್ತ ನನಗ ಸಿಕ್ಕಂಗ ಕುಡದ ನನಗ ಮಾತಾಡ್ತ್ಯಾ ಮಗನ? ಪುಗಸೆಟ್ಟೆ ಸಿಂದಿ ಸಿಕ್ಕತ್ತಿ ಹೇಳಿ ಹೊಟ್ಟೆ ತುಂಬ ಕುಡ್ದ ನನಗ ಮಾತಾಡಿದೆ ಅಂದ್ರ ಮಗನ ನಿನ್ನ ಸಿಗದ ಹಾಕಿ ಬಿಡ್ತೇನೆ. ನೆಟ್ಟಗ ಕಣ್ಣು ತೆಗೆದು ನೋಡು, ಆಕಿ ಬದ್ದು ಯಾರನ್ನು.
ಹೌದಲ್ಲೇ, ಕರೆ ಕರೆ ನಮ್ಮ ಪದ್ದುನದಾಳಲ್ಲಲೇ. ಲೇ ವೆಂಕ್ಯ, ಇಂದ ಪಾರಿವಾಳ ಒಂದು ಸಿಕ್ಕೈತಿ ನಮ್ಮ ಕೈಯಾಗ, ಹಿಡ್ಕೊಂಡು ಹಾರಿಸ್ಬಿಡು ನಡಿಲೆ.
ನಡಿಲೆ.
ಯಾಕ ಶೆಟ್ಟಿ ಪುಗ್ಶೆಟ್ಟಿ ಪುಗ್ಶೆಟ್ಟಿ ಶಿಂದೆ ಸಿಕ್ಕೇತಂತ ಸಿಕ್ಕಂಗ ಕುಡಿದು ಎತ್ತಬೇಕತ್ತ ಮಾತಾಡಕತ್ತಿ. ಇಲ್ಲೋಡಿಲ್ಲಿ ಸುರಪಾನು ಹಂಗ ಸಿಕ್ಕೇತಂತ ಎಮ್ಮಿ ಮುಸುರಿ ನೀರು ಕುಡ್ದಂಗ ಘಟ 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 ಕುಡಿದು ಬಾಯಿಗೆ ಬಂದಂಗ ಮಾತಾಡಿದ್ರ ನಾನು ಸುಮ್ನಿರಕ್ಕೆಲ್ಲ ಅಂದೆ.
ಲೇ ಪದ್ದು, ಬ ಬಲ್ಲವ್ರು ಒಂದು ಮಾತು ಹೇಳ್ಯಾರಲ್ಲ,
ಏನ್ ಹೇಳ್ಯಾರ್ಲೆ?
ಹೇಳ್ತಾನ ನಿಂದ್ರಲೆ. ಭೂಮಿ ಮೇಲೆ ಹುಟ್ಟಿರುವ ಮನುಷ್ಯರಲ್ಲಿ ಯಾರಾದ್ರೂ ಸ್ವರ್ಗ ಕಂಡಾರಂದ್ರೆ ಅವರು ಕುಡುಕರು ಮಾತ್ರ ಅಂತ ತಿಳಿ.
ಶಬಾಷ್ ಶೆಟ್ಟಿ, ಒಳ್ಳೆ ಮಾತು ಹೇಳಿದ್ ನೋಡ್ಲೆ. ಅದು ನಿಮ್ಮ ಕಿತ್ತೂರು ಸಂಸ್ಥಾನ ಚೆನ್ನಮ್ಮನ ಕೈ ತಪ್ಪಿತ ಅಂತ ಹೇಳಿ ನಮಗ ಖುಷಿ ಬಂದ ಮಸ್ತಕದ ಪುಸ್ತಕದಾಗ
ಮಸ್ತಕದಾಗ ಕಂಡೈತ್ರ ಏನು ಮತ್ತೆಲ್ಲರ ಪುಸುಕ್ಕನಗ ಹೊಕ್ಕೊಂಡೈತ್ರೆ.
ಇಲ್ಲಿ ಹೋಗಾಕ ಸಾಧ್ಯ ಇಲ್ಲ. ಕಾಚಿ ಪಚ್ಚೈತ್ಲೆ ಶೆಟ್ಟಿ.
ಅವೆಲ್ಲ ಬಿಡ್ಪದ್ದು, ಎತ್ತಾಗರೆ ಬಂದು ಹೊಕ್ಕೊಳ್ಳಿ. ಆದ್ರೆ
ಅಲ್ಲಿ ಹೋದಿತ್ತಂದೇನ್ ಮಗನ ನೀ?
ಹೋಗಿತ್ತು
ಹಿಂಗಿದ್ದಾಗ ಅಲ್ಲೇನ್ ಹೋಗಾಕ ಹೋದಿತ್ತು?
ಹೋಗಾಕೆಲ್ಲ. ಏ ಪದ್ದು, ಇಷ್ಟು ದಿವಸ ನೀನು ಚನ್ನವನ ಸಂಸ್ಥಾನದಾಗ ಕೆಲಸಕ್ಕಿದ್ದಿ.
ಇತ್ತು
ಈಗ ಕಿತ್ತೂರು ಸಂಸ್ಥಾನ ಹಾಳಾಗಿ ದೇಗಲು ಬಿದ್ದು ಹೋತ್
ಹತ್ತಿ ಬಿತ್ಕೊಂಡು ಹೋತ.
ಹೋತ. ಈಗ ನಿನ್ನ ಯಾರ ಕೆಲಸಕ್ಕೆ ಇಟ್ಕೋತಾರಂತೆ? ಹಾ, ನಿನ್ನ ಯಾರು ಇಟ್ಕೋತಾರಂತೆ? ನೀ ಹ್ಞೂ ಅಣ್ಣ, ನಾವು ಇಬ್ರು ಸೇರಿ ನಿನ್ನ ಇಟ್ಕೋತೀವಿ.
ನೀವ್ ಅಲ್ಲಿ ಅಂದ್ರು ನಾವು ಅಬ್ಬರೇ ಇಟ್ಕೋತನ್ ಮಗನ.
ಅಟ್ಟ ಮಾಡ.
ಏನಂದ್ರಿ?
ಪದ್ದು, ನೀ ಸಿಟ್ಟಿಗೆ ಬರಬೇಡ ಪದ್ದು. ಅವ ಅಂದದ್ದು ನೀ ತಪ್ಪು ತಿಳ್ಕೊಂಡದಿ. ನಿನ್ನ ಕೈಯಾಗ ಕೆಲಸ ಇಲ್ಲ ಅಂತ ಹೇಳಿ ನಮ್ಮ ಇಬ್ಬರದು ಆ ಕೆಲಸಕ್ಕೆ ಇಬ್ಬರು ಕೂಡಿ ಇಟ್ಕೋಬೇಕಂತ ಮಾಡಿ. ಯಾಕ್ಲೇ ಶೆಟ್ಟಿ?
ಹೌದ ಹೌದಲ್ಲೇ. ಹಾ,
ಈ ನನ್ನ ಮಕ್ಕಳಿಗೆ ಜಾಸ್ತಿನ ಕೊಂಬು ಬಂದಂಗ ಕಾಣ್ತೈತ್ರಿ. ಕುಡುದು ನಿಷೇಧಾಗ ಎತ್ತೆತ್ತರ ಮಾತಾಡ್ತಾವು. ಈ ಕತ್ತಿ ನನ್ನ ಮಕ್ಕಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಾ ಹೋದ್ರೆ ನನ್ನ ಹೆಸರು ಯಾಕೆ ಆಗ್ಬೇಕ್ರಿ ಪದ್ಮಾವತಿ ಅಂತ ಹೇಳಿ ಮಾಡ್ತೀನಿ ನನ್ನ ಮಳ್ಳು ನನ್ನ ಮಕ್ಕಳಿಗೆ. ಅಂದಂಗ ಮತ್ತೇನಂತೀರಿ ಮಾಮಾರ?
ಮಾ ನಾ ಪದ್ದು ನಾನು ತಿಳ್ಕೊಂಡ ನಿಮ್ಮ ಮಗ ಇವು ಬಂದು ಮೀಸ್ ಚುಚ್ಚಾನ ಗೊತ್ತಾತ್ ನನ್.
ನೀವರಿ ನಮ್ಮ ಮುದ್ದಿನ ಮಾಮಾರ.
ಹೇಳ ಪದ್ದು ಹೇಳ.
ಅಲ್ಲ ಅಂತೂ ಪಾರ್ವ್ಯಾಳ ಬಂದ ನಮ್ಮ ಪಂಜರಕ್ಕ ಬೆತ್
ಶೆಟ್ಟಿ
ತಡಾಯ.
ರೊಟ್ಟಿ ತುಪ್ಪದಾಗ ಜಾರಿ ಬಿತ್ ಮಗಣ.
ಅಲ್ಲಲ್ಲೇ ರೊಟ್ಟಿ ಎಲ್ಲ ತುಪ್ಪ ಜಾರಿ ಬಿತ್ತ ನೊರ.
ರೊಟ್ಟಿನ ಜಾರಿ ತುಪ್ಪದಾಗ ಬಿತ್.
ಪದ್ದು ಮತ್ತ್ಯಾಕೆ ತಡ ಮಾಡ್ತಿ?
ಓರಿ
ನಿನ್ನ ಕಾಲ್ಗಳು ಸ್ವಲ್ಪ ಕುಣಸಲ, ಭಾಳ ದಿವಸ ಆತ್ ನಮಗೂ ಕೈ ಕಾಲು ಮಡಸಲಾರ್ದ.
ಕುತ್ತಲೆ ವಾಟ್ ಬರಾಕತ್ಯಾವು, ಈಗರೇ ಸ್ವಲ್ಪ ಸಡ್ಲಾಕ್ಕವನ್ನ ನೋಡೋಣ.
ಹಾ ಮಾಡ್ತೇನಿ ನಿಮ್ಮವ್ರ ನಿಮ್ಮಿಬ್ರಿಗೂ ವಾತು ಬರಾಕತ್ತಲ್ಲ, ಮಾಡ್ತೇನೆ ಮಾಡ್ತೇನೆ.
ಆ
ಆಯ್ತು ಆಯ್ತ್ರಿ ಆಯ್ತು.
ಅಂಗಾರ ಕಾಗಿಯ ಕಂಠದಿಂದ
ನಿನ್ನ ಗೊರವಂಕದಂತ ರಾಗವನ್ನು ಹಾಡಬಾರದೆ.
ಸುರಲೋಕದ ಸುಂದರಿ ನೀನೇ ನನ್ನ ಮಯೂರಿ. ನನ್ನಲು ನೀನೆ ನಿನ್ನಲು ನಾನೇ, ನನ್ನಲು ನಾನೇ ನಿನ್ನಲು ನಾನೇ, ಜೊತೆ ಮಾಡಿದ ಬ್ರಹ್ಮ. ಈ ಮೈಯೆಲ್ಲ ಜುಮ್ಮ ಜುಮ್ಮ, ಮೈಯೆಲ್ಲ ಜುಮ್ಮ ಜುಮ್ಮ, ಮೈಯೆಲ್ಲ ಜುಮ್ಮ ಜುಮ್ಮ.
ಕಣ್ಣಲು ನೀನೇ ನಿನ್ನಲು ನಾನೇ, ಕಣ್ಣಲು ನೀನೇ ನಿನ್ನಲು ನಾನೇ ಜೊತೆ ಮಾಡಿದ ಬ್ರಹ್ಮ. ಮೈಯೆಲ್ಲ ಚುಮ ಚುಮ, ಮೈಯೆಲ್ಲ ಚುಮ ಚುಮ, ಮಾವ ಮೈಯೆಲ್ಲ ಚುಮ ಚುಮ.
ಮನಸಲ್ಲೂ ನೀನೇ ಮನಸಲ್ಲೂ ನೀನೇ ನನ್ನಲ್ಲಿ ನೀನೇ ತುಂಬಿರುವೆ.
ಕನಸಲ್ಲೂ ನೀನೇ ಮನಸ್ಸಲ್ಲೂ ನೀನೇ ನನ್ನಲ್ಲಿ ನೀ ತುಂಬಿರುವೆ.
ನನ್ನಲು ನೀನೇ ನಿನ್ನಲು ನಾನೇ, ನನ್ನಲು ನೀನೇ ನಿನ್ನಲು ಜೊತೆ ಮಾಡಿದ ಬ್ರಹ್ಮ. ಮೈಯೆಲ್ಲ ಜುಮ ಜುಮ್ಮ, ಮೈಯೆಲ್ಲ ಜುಮ ಜುಮ್ಮ. ಮನಸಲ್ಲೂ ನೀನೇ ಮನಸಲ್ಲೂ ನೀನೇ ನನ್ನಲ್ಲಿ ನೀನು ಬೇಕಾಗುವೆ. ನನ್ನಲ್ಲೂ ನೀನೇ ನಿನ್ನಲ್ಲೂ ನಾನೇ, ನನ್ನಲ್ಲೂ ನೀನೇ ನಿನ್ನಲ್ಲೂ ನಾನು ಜೊತೆ ಮಾಡಿದ ಬ್ರಹ್ಮ. ಮೈಯೆಲ್ಲ ಜುಮ ಜುಮ್ಮ, ಮೈಯೆಲ್ಲ ಜುಮ ಜುಮ್ಮ, ಮೈಯೆಲ್ಲ ಜುಮ ಜುಮ್ಮ, ಮೈಯೆಲ್ಲ ಜುಮ ಜುಮ್ಮ, ಮೈಯೆಲ್ಲ ಜುಮ ಜುಮ್ಮ.
ಏ ಏ ಏ ಪದ್ದು, ಇವು ಎರಡು ಹೇ?
ಇಲ್ಲ ಕೈ ಎತ್ನ.
ಗಾತಾತ್ಲೇ ಶೆಟ್ಟಿ.